ಎಲ್ಲೋ ಒಂದ್ ಕಡೆ ನೀವು ಹೇಳ್ದಂಗೆ ನಿಜ ಸರ್. ಯಾಕಂದ್ರೆ ಥಿಯೇಟರ್‌ಗೆ ಕರ್ಕೊಂಬರುವಂಥದ್ದು ಅಂದ್ರೆ ಹೊಸಬ್ರು ಕರ್ಕೊಂಬರ್ತಾರೆ. ಎಲ್ಲೋ ಒಂದ್ ಕಡೆ ಕೆಲವೊಂದಿಷ್ಟು ಹಣೆ ಬರಹ, ಅದೃಷ್ಟಗಳು ಏನೋ ಒಂದ್ ಏನೋ ಕ್ಲಿಕ್ ಆಗ್ಬಿಡ್ತವೆ. ಬಟ್ ದೊಡ್ಡ ದೊಡ್ಡ ನಟರು ಜಾಸ್ತಿ ಸಿನಿಮಾ ಮಾಡ್ತಾ ಇದ್ರೆ ಜನಗಳು ಥಿಯೇಟರ್ ಹತ್ರ ಬರಕ್ ಶುರು ಆಗ್ತಾರೆ. ಇನ್ನು ಥಿಯೇಟರ್‌ಗಳು
ತೆಲುಗಲ್ಲಿ ಒಂದು ಪಿಕ್ಚರ್ ಬಂದಿತ್ತು ನಾನು ಚಿಕ್ಕ ಹುಡುಗ ಇದ್ದಾಗ, ಅಲ್ಲೂರಿ ಸೀತಾರಾಮರಾಜು ಅಂತ, ಫ್ರೀಡಮ್ ಫೈಟರ್ ಬಗ್ಗೆ ಮಾಡಿದ್ದು.
ಹ್ಮ್.
ಆಗಿನ ಕಾಲದಲ್ಲಿ ಸಿನಿ ಹೆರಾಲ್ಡ್ ಅಂತ ಒಂದು ಪತ್ರಿಕೆ ಇತ್ತು, ತೆಲುಗು ಪತ್ರಿಕೆ, ಫುಲ್ ದೊಡ್ಡದಾಗಿ ಬರ್ತಿತ್ತು, ನಮ್ಮ ಪ್ರಜಾವಾಣಿ ಸೈಜಲ್ಲಿ ಬರ್ತಿತ್ತು.
ಹ್ಮ್, ಹ್ಮ್, ಹ್ಮ್. ಹ್ಮ್. ಹ್ಮ್.
ಭಾಳ ಹುಚ್ಚು ತೊಗೊಂಡು ಓದೋದು ನನಗೆ ಚಿಕ್ಕ ಹುಡುಗನಿಂದ.
ಹ್ಮ್.
ಕನ್ನಡದಲ್ಲಿ ಮೇನಕಾ ಅಂತ ಬರ್ತಿತ್ತು, ತೆಲುಗಲ್ಲಿ ಸಿನಿ ಹೆರಾಲ್ಡ್ ಅಂತ ಬರ್ತಿತ್ತು, ಎರಡನ್ನೂ ತೊಗೊಳ್ತಿದ್ವಿ.
ಹ್ಮ್. ಹ್ಮ್, ಹ್ಮ್.
ಸೊ ಆ ಪತ್ರಿಕೆನಲ್ಲಿ ನಾನು ಅವತ್ತು ಓದಿರೋದು ನೆನಪು ನನಗೆ, ಅಲ್ಲೂರಿ ಸೀತಾರಾಮರಾಜು ಅಂತ ಸಿನಿಮಾ, ಮಹೇಶ್ ಬಾಬು ಅವ್ರ ತಂದೆ.
ಹ್ಮ್. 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 ಕೃಷ್ಣ.
ಅಷ್ಟು ದೊಡ್ಡ ಸಿನಿಮಾ. ಇವಾಗ ನೋಡಿ, ಆ ಸಿನಿಮಾ ಎಲ್ಲಾದರೂ ಇದೆ ಆನ್ಲೈನಲ್ಲಿ, ಒ ಟಿ ಟಿ ಪ್ಲಾಟ್ಫಾರ್ಮಲ್ಲಿ ಇದೆ ಆ ಫ್ರೀಡಮ್ ಫೈಟರ್ ಕತೆ.
ಹ್ಮ್, ಹ್ಮ್, ಹ್ಮ್. ಹ್ಮ್.
ಆ ಸಿನಿಮಾನ ಅವ್ರು ಮಾಡಿರುವಂಥ ಲೊಕೇಶನ್ಗಳು, ಅವ್ರು ಹಾಕಿರುವಂಥ ಸೆಟ್ಗಳಲ್ಲಿ ತರ್ಟಿ ಡೇಸಲ್ಲಿ ಫಿನಿಶ್ ಮಾಡಿದ್ರು.
ಹ್ಮ್, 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 ಹ್ಮ್.
ಏ ಟೆಕ್ನಾಲಜಿ ಇರಲಿಲ್ವ ಅವಾಗ?
<chuckles>
ಅಷ್ಟು ದೊಡ್ಡ ಸಿನಿಮಾ ಹಂಗೆ ಮಾಡಿದ್ದಾರೆ ಅಂತ. ಬಟ್ ಅವತ್ತಿಗೂ ಇವತ್ತಿಗೂ ಆ ಸಿನಿಮಾ ನೋಡ್ತಾ ಇದ್ರೆ ಕೆಲವು ಶಾರ್ಟ್ಸು ಬಾಲಿಶ ಅನಿಸ್ಬೋದು ಇವತ್ತು ನಮಗೆ.
ಹ್ಮ್, ಹ್ಮ್, ಹ್ಮ್. ಬಟ್ ಅವತ್ತು ಅದೇ ಚಂದ ಅಲ್ವಾ ಸರ್?
ಅಂದರೆ ಅವತ್ತು ಮಾಡಿದಾರಲ್ಲ, ಇವತ್ತು ಸಿ ಜಿ ವರ್ಕ್ ಅಂದ್ಬಿಟ್ಟು ಎಂಟೆಂಟು ತಿಂಗಳು ಒಂದೊಂದು ವರ್ಷ ಮಾಡ್ತಾ ಇರ್ತಾರೆ.
ಹ್ಮ್. ಕರೆಕ್ಟ್.
ಮಾಯಾ ಬಜಾರ್ನಲ್ಲಿ ಯಾವ ಸಿ ಜಿ ವರ್ಕ್ ಇತ್ತು ಸರ್?
ಕರೆಕ್ಟ್. ಅಲ್ವಾ ಸರ್?
ಯಾವ ಸಿನಿಮಾ ಇತ್ತು? ಮಾಯಾ ಬಜಾರ್ನಲ್ಲಿ ಒಂದು ಶಾರ್ಟ್ ಇದೆ, ನೀವು ನೋಡಿದಿರೋ ಇಲ್ವೋ? ಮಾಯಾ ಬಜಾರ್ ಸಿನಿಮಾ ನೋಡಿದಿರಾ ನೀವು?
ಹ್ಮ್. ಇಲ್ಲ, ಸ್ವಲ್ಪ ಸ್ವಲ್ಪ ನೋಡಿದ್ದೀನಿ. ಬಟ್ ಫುಲ್ ನೋಡಿಲ್ಲ.
ನೋಡಿದ್ದೀರಾ?
ಹಾ, ಹ್ಮ್.
ನೋಡಿ, ಪೂರ್ತಿ ಸಿನಿಮಾ ನೋಡಿ.
ಹ್ಮ್, ಹ್ಮ್.
ಅರ್ಜುನ ಒಂದು ಸೀನ್ ಇದೆ, ಅರ್ಜುನ ಕೋಪ ಮಾಡಿಕೊಂಡು ಕೃಷ್ಣ ಕಳಿಸ್ಬಿಡ್ತಾನೆ, ಘಟೋದ್ಗಜನ ಹತ್ರ ಹೋಗಿ ನೀನಿರು, ಕರ್ಸ್ಕೊಳ್ತೀನಿ ಅಂತಾನೆ.
ಹ್ಮ್. ಹ್ಮ್.
ಅವನು ತಾಯಿ ಸುಭದ್ರೆನ ಕರ್ಕೊಂಡು ರಥದಲ್ಲಿ ಹೋಗ್ತಾನೆ.
ಹ್ಮ್.
ಎಲ್ಲ ಆವಾಗ ಮಿಚಲ್ ಕ್ಯಾಮ್ರಾಗಳು
ಹ್ಮ್, ಹ್ಮ್.
ಬ್ಯಾಕ್ ಪ್ರೊಜೆಕ್ಷನ್ನು ಶೂಟಿಂಗ್ ಮಾಡ್ತಿದ್ರು. ಶೂಟ್ ಮಾಡಿದ್ದನ್ನು ಬ್ಯಾಕ್ ಪ್ರೊಜೆಕ್ಷನಲ್ಲಿ ಹಾಕಿ ಮತ್ತೆ ರಥ ಹಿಂಗೆ ಓಡಿಸ್ಕೊಂಡು, ಕುದುರೆ ಹಿಂಗೆ ಓಡಿಸ್ಕೊಂಡು ಬ್ಯಾಕ್ ಪ್ರೊಜೆಕ್ಷನ್ ಶೂಟಿಂಗ್ ಮಾಡ್ತಿದ್ರು.
ಹ್ಮ್.
ಈಗಲೂ ನಡೆಯುತ್ತೆ ಅದು, ಬೇರೆ ಬೇರೆ ರೀತಿ ಮಾಡ್ತಾರೆ ಅಷ್ಟೇ.
ಹ್ಮ್.
ಅದಕ್ಕೆ ಸಿ ಜಿ ವರ್ಕ್ ಅಂತ ಹೇಳ್ತಾ ಇದ್ದಾರೆ ಇವಾಗ, ಅನಿಮೇಷನ್ ಅಂತಾರೆ. ಅರ್ಥ ಆಯ್ತಾ? ಅಂಥದ್ರಲ್ಲಿ ಘಟೋದ್ಗಜಂಗೆ ಗೊತ್ತಾಗುತ್ತೆ ಅವನಿಗೆ ಸಿಕ್ಸ್ ಸೆನ್ಸು, ಅದು ಇದು ಸೌಂಡ್ಗಳ ಮೂಲಕ ಯಾರೋ ಬರ್ತಾ ಇದ್ದಾರೆ ನನ್ನ ನಗರ ಪ್ರವೇಶ ಮಾಡೋಕ್ಕೆ ಅಂತ.
ಹ್ಮ್.
ಅವನು ಒಬ್ಬ ರಾಕ್ಷಸನ ಕಳಿಸ್ತಾನೆ, ಹೋಗು ನೀನು, ಯಾರು ಬರ್ತಾ ಇದ್ದಾರೆ ತಡಿ ಅಂತ. ಅವನು ಬರ್ತಾನೆ, ರಸ್ತೆನಲ್ಲಿ ಕಲ್ಲಾಗಿ ನಿಂತ್ಕೊಳ್ತಾನೆ, ಬಾಣ ಬಿಡ್ತಾನೆ, ಚಿಂದಿ ಚಿಂದಿ ಆಗುತ್ತೆ. ನೋಡಿರ್ತೀರ ನೀವು ಆಗಿನ ಕಾಲದ ಮಾಯಾಮಂತ್ರ ಚಿತ್ರ ಸಿನಿಮಾಗಳು.
ಕರೆಕ್ಟ್, ಕರೆಕ್ಟ್. ಹೌದು, ಹೌದು, ಹೌದು.
ಘಟೋದ್ಗಜ ಟ್ರಾವೆಲ್ ಮಾಡ್ತಾನೆ, ಏಯ್ ಯಾರು ಬಂದಿದ್ದಾರೆ ನಾನೇ ನೋಡ್ತೀನಿ ಅಂತ.
ಹ್ಮ್. ಹ್ಮ್.
ಕೆಳಗಡೆ ರಥ ಬರ್ತಾ ಇರ್ತಾನೆ, ಒಂದು ಬಂಡೆ ಮೇಲೆ ಬಂದು ಲ್ಯಾಂಡ್ ಆಗ್ತಾನೆ. ಈ ಥರ ಒಂದು ಬಂಡೆ ಲ್ಯಾಂಡ್ ಆಗ್ತಾನೆ.
ಹ್ಮ್.
ನೀವು ನೋಡಿ ಸಿನಿಮಾ ನೋಡಿ, ನಾನು ಹೇಳೋ ಸುಳ್ಳಾಯ್ತು ಅಂದರೆ.
ಹ್ಮ್, ಹ್ಮ್.
ಘಟೋದ್ಗಜನ ಶಕ್ತಿನ ಎಷ್ಟು ಚೆನ್ನಾಗಿ ತೋರಿಸಿದ್ದಾರೆ ಅಂದರೆ, ನಾನು ಎರಡು ಮೂರು ಕಡೆ ಹೇಳಿದ್ದೀನಿ ಮಾತನ್ನ. ಅವ್ನು ಘಟೋದ್ಗಜ ಲ್ಯಾಂಡ್ ಆಗಿದ ತಕ್ಷಣ ಬಂಡೆ ಮೇಲೆ, ಬಂಡೆಯ ಕೆಳಭಾಗ ಒಂದು ತುಂಡಾಗಿ ಕೆಳಗೆ ಬೀಳುತ್ತೆ.
ಹ್ಮ್.
ಎಷ್ಟು ಸಿಗ್ನಿಫಿಸೆಂಟ್ ಆಗಿ ಅವತ್ತು ಘಟೋದ್ಗಜನ್ನ ತೋರಿಸಿದ್ದಾರೆ ನೋಡಿ, ಯೋಚನೆ ಮಾಡಿ. ಆ ಕಾಲದಲ್ಲೇ ಅದು ಸುಮಾರು ಅರವತ್ತು ವರ್ಷಗಳ ಹಿಂದಿನ ಸಿನಿಮಾ ಇರಬೇಕದು ನನ್ನ ಪ್ರಕಾರ.
ಹ್ಮ್. ಕರೆಕ್ಟ್.
ಅರವತ್ತರಿಂದ ಅರವತ್ತೈದು ವರ್ಷ ಹಿಂದೆ ಇರ್ಬೋದು ಅದು ಸಿನಿಮಾ.
ಹೌದು. ಹ್ಮ್.
ಅರವತ್ತು ವರ್ಷ ಅಂತೂ ಆಗಿರುತ್ತೆ ಮಾಯಾ ಬಜಾರ್ ಸಿನಿಮಾ. ಘಟೋದ್ಗಜನ ಶಕ್ತಿ ಎಷ್ಟಿದ್ದು ಅಂತ ತೋರಿಸೋದಕ್ಕೆ ಸಿಗ್ನಿಫಿಸೆಂಟ್ ಆಗಿ ಅವನು ಬಂದು ಲ್ಯಾಂಡ್ ಆಗ್ತಾನೆ.
ಅವತ್ತು. ಹ್ಮ್.
ಆಕಾಶ ಮಾರ್ಗದಿಂದ ಬಂದು ವಾಯು ವಾಯುವೇಗದಲ್ಲಿ ಬಂದು ಲ್ಯಾಂಡ್ ಆಗ್ತಾನೆ <laughs> ಅಂತಂದ್ಬಿಟ್ಟು ಆ ಬಂಡೆಯ ತುಂಡು ಚೂರಾಗಿ ಕೆಳಗೆ ಬೀಳುತ್ತೆ.
ಹ್ಮ್. ಹ್ಮ್.
ಅವತ್ತೇ ಅವತ್ತು ಟೆಕ್ನಾಲಜಿ ಯೂಸ್ ಮಾಡಿಲ್ವಾ?
ಸೊ ಅವತ್ತೂ ಇತ್ತು, ಇವತ್ತೂ ಇತ್ತು. ರೆಹಮಾನ್ ಅಂತ ಬಬ್ರುವಾಹನ ಕ್ಯಾಮ್ರಾಮ್ಯಾನು. ನನಗೆ ಟೆಕ್ನಿಷಿಯನ್ಸ್ ಬಗ್ಗೆ ತಿಳ್ಕೊಬೇಕು ಅಂತ ಇಂಟ್ರೆಸ್ಟು ಚಿಕ್ಕ ಹುಡುಗನಿಂದನೂ ಇತ್ತು.
ಹ್ಮ್.
ಒಂದು ಸಿನಿಮಾ ಹೋಗ್ಬಿಟ್ರೆ ಟೈಟ್ಲ್ ಕಾರ್ಡ್ ಸ್ಟಾರ್ಟ್ ಆಗೋಗ್ಬಿಟ್ಟಿದ್ರೆ ಮತ್ತೆ ಅವಾಗೆಲ್ಲ ಏನು ಇಪ್ಪತ್ತು ಪೈಸಾ ಮೂವತ್ತು ಪೈಸಾ ಟಿಕೆಟು, ಮತ್ತೆ ಟಿಕೆಟ್ ತಗೊಂಡು ಟೈಟ್ಲ್ ಕಾರ್ಡ್ ಮಾತ್ರ ನೋಡ್ಬಿಟ್ಟು ಈಚೆ ಬರ್ತಿದ್ದೆ ನಾನು.
ಹ್ಮ್. ಹೌದು, ಹೌದು. ಹೌದು. ಹಾ.
ಅಂದರೆ ಟೆಕ್ನಿಷಿಯನ್ನು ಏನೇನು ಎಡಿಟರ್ ಯಾರು ಕೆಲಸ ಮಾಡೋರೆ, ಆರ್ಟ್ ಡೈರೆಕ್ಟರ್ ಯಾರು ಕೆಲಸ ಮಾಡಿದ್ದಾರೆ, ಕ್ಯಾಮ್ರಾಮನ್ ಕೆಲಸ ಮಾಡಿದ್ದಾರೆ, ಇವೆಲ್ಲ ತಿಳ್ಕೊಳ್ಳೋವಂಥ ಇಂಟ್ರೆಸ್ಟು ನನಗೆ, ಇವೆಲ್ಲ ಇಂಟ್ರೆಸ್ಟು.
ಹ್ಮ್. ಹ್ಮ್, ಹ್ಮ್.
ಸೊ ಹಾಗೆ ರೆಹಮಾನ್ ಅಂತ ಕ್ಯಾಮ್ರಾಮನ್ನು ಬಬ್ರುವಾಹನಾಗೆ ಕೆಲಸ ಮಾಡಿದ್ದಾರೆ.
ಹ್ಮ್.
ಅದು ಚಾಮುಂಡೇಶ್ವರಿ ಸ್ಟುಡಿಯೋ ಸೆಟ್ ಆಗಿದ್ರು. ಅವಾಗ ನಾನು ಅಷ್ಟೊತ್ತಿಗೆ ಇಂಡಸ್ಟ್ರಿನಲ್ಲಿದ್ದೆ.
ಹ್ಮ್.
ಹೋಗಿ ನೋಡೋವಂಥ ಒಂದು ಒಂದು ಸುದೈವ ನನಗೆ ಬಂತು.
ಹ್ಮ್, ಹ್ಮ್.
ಮೀಟ್ರು ಎಕ್ಸ್ಪೋಸಿಂಗ್ ಮೀಟ್ರೆಲ್ಲ ಯೂಸೇ ಮಾಡ್ತಿಲ್ಲ ಹಳೆ ಕ್ಯಾಮ್ರಾಮನ್ಗಳು.
ಹ್ಮ್, ಹ್ಮ್, ಹ್ಮ್.
ಆರ್ಟಿಸ್ಟ್ ಮುಖದ ಹತ್ರ ಹೋಗ್ಬಿಟ್ಟು ಹಿಂಗೆ ಹಿಂಗೆ ಅನ್ನೋರು, ಕೈ ಸಾಫ್ಟ್ ಮಾಡು ಬ್ರೈಟ್ ಮಾಡು ಅಂತ ಲೈಟ್ ಹೇಳೋರು.
ಹ್ಮ್. ಹ್ಮ್.
ಸೊ ಈ ಥರ ಟೆಕ್ನಿಷಿಯನ್ಸ್ ನೋಡಿದ್ವಿ. ಮಾರ್ಕಸ್ ಬಾಟ್ಲೆ,
ಹ್ಮ್, ಹ್ಮ್, ಹ್ಮ್.
ತುಂಬ ಜನಗಳು ನೋಡಿದ್ದೀವಿ ನಾವು.
ಹ್ಮ್, ಹ್ಮ್.
ಇವಾಗ ಅದೇ ಥರ ಅದ್ಭುತವಾಗಿದ್ದಾರೆ, ಅದ್ಭುತವಾದಂಥ ಲೈಟಿಂಗ್ಗಳು ಬಂದಿದೆ.